ಜಗತ್ತಿನ ಪ್ರಮುಖವಾದ ಗಡಿರೇಖೆಗಳು: ಮ್ಯಾಕ್ಮೋಹನ್ ಭಾರತ ಮತ್ತು ಚೀನಾ, ಡ್ಯುರಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ, ಡ್ಯುರಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ, ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾ, ಹಿಂಡೆನ್ಬರ್ಗ್ ರೇಖೆ ಜರ್ಮನಿ ಮತ್ತು ಪೋಲ್ಯಾಂಡ್, ಸಿಗ್ರಿಡ್ ರೇಖೆ ಜರ್ಮನಿ ಮತ್ತು ಫ್ರಾನ್ಸ್, ಓಡೆರ್ ನಿಸ್ಸೆ ಜರ್ಮನಿ ಮತ್ತು ಪೋಲ್ಯಾಂಡ್, ಮನ್ನೆರ್ಹೀಮ್ ರಷ್ಯಾ ಮತ್ತು ಫಿನ್ಲ್ಯಾಂಡ್, ಇಪ್ಪತ್ನಾಲ್ಕನೇ ರೇಖೆ ಭಾರತ ಮತ್ತು ಪಾಕಿಸ್ತಾನ, ಮೂವತ್ತೆಂಟನೇ ರೇಖೆ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ, ನಲವತ್ತೊಂಬತ್ತನೇ ರೇಖೆ ಅಮೆರಿಕ ಮತ್ತು ಕೆನಡಾ.